ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದು ನನ್ನ ಸಿಲ್ಕ್ sarees collections ಆಗಿರುತ್ತೆ.
ಇದು ನನ್ನ ತಂಗಿ ಮದುವೆಯಲ್ಲಿ ತೊಗೊಂಡಿದ್ದು ಸ್ಯಾರಿ. ಚೆನ್ನಾಗೈತೆ. ಇಲ್ಲೇ ಶ್ರೀ ಸಾಯಿ ಟ್ರೇಡರ್ಸಲ್ಲಿ ತೊಗೊಂಡ್ವಿ ನಾವು ಮದುವೆಗೆಲ್ಲ. ಪಿಂಕಿಗೆ ನೆವಿ ಬ್ಲೂ ಮ್ಯಾಚಿಂಗು. ಈ ಥರ ಬ್ಲೌಸು ವರ್ಕ್ ಮಾಡಿ ಬ್ಲೌಸ್ ಹೊಲಿಸಿದ್ದೆ ಈ ಥರ. ಬ್ಯಾಕು ಸಖತ್ ಸುಕ್ಕಾಗ್ಬಿಟ್ಟೈತೆ. ಬ್ಯಾಕು ಈ ಥರ ವರ್ಕ್. ಇದು ಈ ವರ್ಷದ ಗೌರಿ ಹಬ್ಬದಲ್ಲಿ ತೊಗೊಂಡಿದ್ದು ಸ್ಯಾರಿ. ಇದು ಅಮ್ಮರ ಮನೆ ಕಡೆಯಿಂದ ಕೊಟ್ಟಿರೋದು ಇದು ಸ್ಯಾರಿ. ಬ್ಲೌಸ್ ಎಲ್ಲ ಏನು ಇಂಥದಕ್ಕೆಲ್ಲ ನಾನು ಪ್ಲೈನ್ ವರ್ಕೇ ಮಾಡಿಸ್ತೀನಿ, ವರ್ಕೆಲ್ಲ ಮಾಡಿಸಲ್ಲ. ಈ ಥರ ಪ್ಲೈನಾಗಿ ಡಿಸೈನಾಗಿ ಹೊಲಿಸ್ತೀನಿ ನೋಡಿ ಈ ಥರ. ಸ್ಲೀವ್ಸು ಇಲ್ಲಿವರೆಗೂ ಬರುತ್ತೆ, ಮೊಣಕೈವರೆಗೂ. ಆಲ್ಮೋಸ್ಟ್ ನಾನು ಯಾವುದಕ್ಕೂ ಅಷ್ಟೊಂದಾಗಿ ಡಿಸೈನ್ ಮಾಡಿಸೋದಕ್ಕೆ ಹೋಗಲ್ಲ. ಬೇಕಾಗಿರೋಕೆ, ಇಂಪಾರ್ಟೆಂಟ್ ಅಂತ ಇರೋಕೆ ಮಾಡಿಸ್ಕೊತೀನಿ. ಇದೊಂದು ರಾಮ ಗ್ರೀನ್, ಸಾರಿ ಬಾಟಲ್ ಗ್ರೀನ ರಾಮ ಗ್ರೀನ ಇದು ಬರುತ್ತೆ. ಇದೊಂಥರ ಸ್ಯಾರಿ. ಇದಕ್ಕೂ ಅಷ್ಟೇ ಬ್ಲೌಸೆಲ್ಲ ಈ ಥರ ಡಿಸೈನ್ ಇಟ್ಟು ಹೊಲ್ಸಿದ್ದೀನಿ ಅಷ್ಟೆ. ನೋಡಿ, ಈ ಥರ ಸ್ವಲ್ಪ ಬ್ರಾಡಾಗಿಟ್ಟು ಹೊಲ್ದಿದ್ದಾರೆ. ಸ್ಲೀವ್ಸಿಗೆಲ್ಲ ಈ ಥರ ಹೊಲ್ಸಿದ್ದೀನಿ. ಹತ್ರ ಸ್ಲೀವ್ಸು ಈ ಥರ ಬರುತ್ತೆ. ಇಲ್ಲಿ ನೆರಿಗೆ ನೆರಿಗೆ ಎಲ್ಲ ಇಟ್ಟು ಮತ್ತು ಇಲ್ಲೊಂದು ಬಟನ್ ಹಾಕಿ ಕೊಟ್ಟಿದ್ದಾರೆ. ನಂತರ ಇದು ಒಂದು ಸ್ಯಾರಿ. ಇದು ತ್ರಿಶನ್ ಬರ್ಡೇಲೇನೋ ತೊಗೊಂಡಿದ್ದು, ಫಸ್ಟ್ ಇಯರ್ ಬರ್ಡೇಲಿ ತೊಗೊಂಡಿದ್ದು. ಎಲ್ಲೋ ಮ್ಯಾಂಗೋ ಎಲ್ಲೋ ಬರುತ್ತೆ, ಮೆರೂನ್ ಕಲರ್ ಬಾರ್ಡ್ರ್ ಬರುತ್ತೆ ಈ ಥರ. ಇದೆಲ್ಲ ಸಿಂಪಲಾಗೆ ಹೊಲಿಸ್ಕೊಂಡಿದ್ದೀನಿ ನನ್ನ ಬ್ಲೌಸ್ಗಳು ಮಾತ್ರ. ಈ ಥರ ನಂತರ ಇದು ದೊಡ್ಡಮ್ಮ ಕೊಡಿಸಿದ್ದು, ಗೌರಿ ಹಬ್ಬಕ್ಕೆ ಅಂತ ಕೊಡಿಸಿದ್ದು. ಲಾಸ್ಟ್ ಇಯರಲ್ಲ, ಲಾಸ್ಟ್ ಇಯರ್ ಈಗ 2 ಇಯರ್ಸ್ ಬ್ಯಾಕಲ್ಲಿ ತೊಗೊಂಡಿದ್ದು ಈ ಥರ ಒಂದು ಸ್ಯಾರಿ. ಇದಕ್ಕೆ ಬ್ಲೌಸ್ ಬಂದು ಗ್ರೀನ್ ಕಲರಲ್ಲಿ ಬ್ಲೌಸ್ ಕೊಟ್ಟಿದ್ದರು. ಇದಕ್ಕೆ ವರ್ಕ್ ಮಾಡಿಸಿ ಹೊಲ್ಸಿದ್ದೀನಿ ನೋಡಿ. ಈ ಥರ ವರ್ಕ್ ಬರುತ್ತೆ ಸ್ಲೀವ್ಸಿಗೆ ಈ ಥರ. ನಮಗೆಲ್ಲ ಇಲ್ಲಿ ಬಜೆಟ್ ಫ್ರೆಂಡ್ಲಿಯಾಗೇ ಬ್ಲೌಸ್ ಸ್ಟಿಚ್ ಮಾಡಿಕೊಡ್ತಾರೆ, ಅಷ್ಟೊಂದು ಕಾಸ್ಟ್ಲಿ ಏನು ಅನಿಸಲ್ಲ. ನಾನಿದೆಲ್ಲ ಸ್ಟಿಚ್ ಮಾಡಿಸಿದ್ದು ಚೇಳೂರಲ್ಲೇ. ಅಲ್ಲಿ ಸೇಟೂಸ್ ಇದ್ದಾರೆ, ಅಲ್ಲಿ ಸ್ಟಿಚ್ ಮಾಡಿಸಿದ್ದು. ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ರು ಬ್ಲೌಸ್. ಇದು ನಮ್ಮನೆ ಗೃಹ ಪ್ರವೇಶದ್ದು ಸ್ಯಾರಿ. ಇದು ಅಮ್ಮರ ಮನೆ ಕಡೆಯಿಂದ ಕೊಡಿಸಿರೋದು ನನಗೆ. ಟೊಮೊಟೊ ರೆಡ್ ಕಲರು ಮತ್ತು ಈ ಒಳಗಡೆ ಒಂಥರ ಕಲರ್ ಇದೆ ನೋಡಿ, ಇದೊಂಥರ ಕಲರು. ಇದಕ್ಕೂ ಅಷ್ಟೇ ನಾನು ಸಿಂಪಲಾಗಿ ಪೈಪಿಂಗ್ ಇಡಿಸ್ಕೊಂಡು ಹೊಲ್ಸ್ಕೊಂಡಿದ್ದೀನಿ ಬ್ಲೌಸು. ಏನಕ್ಕಪ್ಪ ಇಷ್ಟೊಂದು ಸಿಂಪಲಾಗಿ ಹೊಲ್ಸಿದ್ದೀನಿ ಅಂತಂದರೆ, ಆ ಟೈಮಲ್ಲಿ ನಾನು ಹೆವಿ ಬ್ಲೌಸ್ ಹೆವಿ ಸ್ಯಾರೀಸು ಉಟ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಯಾಕಂದರೆ ನಾನು ಅವಾಗ 5th month ಏನೋ ಪ್ರೆಗ್ನೆಂಟ್ ಇದ್ದೆ ತ್ರಿಶುಂಗೆ. ಸೊ ಹಂಗಾಗಿ ಹೆವಿ ಬ್ಲೌಸ್ ಏನು ಹೊಲ್ಸಿಲ್ಲ. ಇದು ನಮ್ಮ ಮನೆಯವ್ರು ಕೊಡಿಸಿರೋದು ಈ ಥರ ಒಂದು. ಈ ಥರ ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ಈ ಕಲರ್ ತೊಗೊಂಡೆ. ಉಟ್ಕೊಳ್ಳೋದಕ್ಕೆ ಹೋಗಲ್ಲ, ಏನೋ ನಮ್ಮ ರಿಲೇಷನಲ್ಲಿ ಮದುವೆ ಇತ್ತು ಅಂತಂದರೆ ಮಾತ್ರ ನಾನು ಸ್ಯಾರಿ ಹಾಕ್ಕೊತೀನಿ, ಇನ್ನು ಬೇರೆ ಕಡೆ ಎಲ್ಲ ಡ್ರೆಸ್ಗಳ್ನೇ ಹಾಕ್ಕೊಂಡು ಹೋಗ್ತೀನಿ. ಇದು ನಮ್ಮ ಅಜ್ಜಿದು ಇದು ಸ್ಯಾರಿ ಚೆನ್ನಾಗಿದೆ ನೋಡಿರಿ. ಗ್ರೀನ್ ಕಲರ್ಗೆ ನೆವಿ ಬ್ಲೂ ಕಾಂಬಿನೇಷನ್ನು. ಅಜ್ಜಿ ನೆನಪಿರಲಿ ಅಂತ ಲಾಸ್ಟ್ ಇಯರು ತೊಗೊಂಬಂದೆ, ಅಮ್ಮರ ಮನೇಲಿ ಇತ್ತಲ್ವಾ, ಇದು ಒಂದಿರಲಿ ನನ್ನ ಹತ್ರ ಅಂತ ಅಂದ್ಬಿಟ್ಟು ತೊಗೊಂಬಂದೆ. ಇದಕ್ಕೇನು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ ನಾನು, ಬ್ಲೌಸು ನೆವಿ ಬ್ಲೂ ಅಲ್ಲೇ ತೊಗೊಂಡು ಸ್ಟಿಚ್ ಮಾಡಿಸ್ಕೋಬೇಕು. ರೇಷ್ಮೆ ಸೀರೆ ಇದು. ನೆಕ್ಸ್ಟು ಇದು ಬಂದು ಇದು ನನ್ನ ಶ್ರೀಮಂತದ ಸೀರೆ. ಇದು ಗ್ರೀನ್ ಕಲರಲ್ಲಿ ಬರುತ್ತೆ ನೋಡಿ, ಗ್ರೀನ್ ಕಲರ್. ಅವಾಗೆಲ್ಲ ಉಟ್ಟಿರೋದು ಈ ಸೀರೆ, ಮತ್ತೆ ಉಟ್ಟೇ ಇಲ್ಲ ನೋಡಿರಿ, ಕುಚ್ಚು ಕೂಡ ಹಂಗೆ ಇದೆ. ಚೆನ್ನಾಗಿತ್ತು ಇದೊಂಥರ ಸೀರೆ, ಗ್ರೀನ್ ಕಲರೇ ಉಡಿಸ್ಬೇಕಲ್ವ ಅಂತ ಕೊಡಿಸಿದ್ರು.
ಇದಕ್ಕೆ ಬ್ಲೌಸ್ ಬಂದು ಕಟ್ಟಿಂಗ್ ಬ್ಲೌಸಲ್ಲೇ ಹೊಲ್ಸಿದ್ದೀನಿ, ಕಟ್ ವರ್ಕ್ ಬ್ಲೌಸಲ್ಲೇ. ಈ ಥರ ಬರುತ್ತೆ ಬ್ಲೌಸು. ಅವಾಗೆಲ್ಲ ಈ ಥರ ಸ್ಲೀವ್ಸ್ ಇಡಿಸ್ತಾ ಇದ್ದೆ ನಾನು. ಈಗ ಫುಲ್ ಸ್ಲೀವ್ಸ್ ಇಡಿಸ್ತಾ ಇರೋದು. ಅವಾಗೆಲ್ಲ ಇಷ್ಟಿಷ್ಟೇ ಸ್ಲೀವ್ಸ್ ಇಟ್ಕೊಂಡು ಹೊಲಿಸ್ತಾ ಇದ್ವಿ. ಈ ಥರ ಇದೊಂದು ಸ್ಯಾರಿ ಪ್ಯಾರೆಟ್ ಗ್ರೀನ್ಗೆ ಬ್ಲೂ ಕಾಂಬಿನೇಷನ್ ಬರುತ್ತೆ. ಇದು ಯಾವ ಕಲರ್ ದೀಕ್ಷಾ? ಇದು ಗ್ರೀನ್ ಕಲರ್ ಸ್ಯಾರಿಗೆ ಪರ್ಪಲ್ ಕಲರು ಸೆರಗು ಬಂದಿದೆ. ಕುಚ್ಚೆಲ್ಲ ಇದು ನನ್ನ ತಂಗಿನೇ ಹಾಕಿರೋದು ಕುಚ್ಚು ಡಿಸೈನ್ಸ್ ಎಲ್ಲ. ನನ್ನ ಸ್ಯಾರಿಗೆ ಆಲ್ಮೋಸ್ಟ್ ಎಲ್ಲ ಅವಳೇ ಹಾಕ್ಕೊಡ್ತಾಳೆ. ಸದ್ಯಕ್ಕೆ ನಾನು ಯಾವುದು ಓಪನ್ ಮಾಡಿ ತೋರಿಸ್ತಾ ಇಲ್ಲ. ಇದು ಈ ಸೀರೆಗೆ ಬ್ಲೌಸು. ಇದು ಒಂದು ವರ್ಕ್ ಬ್ಲೌಸು, ವರ್ಕ್ ಮಾಡಿಸಿ ಹೊಲ್ಸಿದ್ದೀನಿ ನೋಡಿ. ಈ ಥರ ಬರುತ್ತೆ ವರ್ಕ್. ಹತ್ರ ಬರ
ಝೂಮ್ ಮಾಡ್ತೀನಿ ಹೇಳು.
ಫ್ರಂಟಲ್ಲಿ ಈ ಥರ, ಮತ್ತು ಸ್ಲೀವ್ಸ್ಗೆಲ್ಲ ಈ ಥರ ಡಿಸೈನು. ಇದೆಲ್ಲ ಒಂದೊಂದೇ ಸರಿ ಉಟ್ಟಿಟ್ಟಿರೋದು ಸೀರೆ. ನಾನು ಉಟ್ಕೊಂಡು ಇಲ್ಲ, ನನಗೆ ಎಲ್ಲೂ ಜಾಸ್ತಿ ಹೊರಗಡೆ ಅಷ್ಟೊಂದು ಫಂಕ್ಷನ್ಸ್ ಅಟೆಂಡ್ ಆಗಲ್ವಲ್ಲ, ಹಾಗಾಗಿ ಉಟ್ಕೊಂಡೇ ಇಲ್ಲ. ಇದು ಬಂದು ನಮ್ಮದು ಮದುವೆ ಸೀರೆ, ಇದು ಧಾರೆ ಮುಹೂರ್ತದ ಸೀರೆ. ಇದು ವೈಟಲ್ಲೇ ವೈಟು, ವೈಟ್ ಅನ್ಕೊತೀನಿ. ಇದು ವೈಟು ಕ್ರೀಮು ಗೊತ್ತಾಗ್ತಿಲ್ಲ. ಈ ಕಲರಲ್ಲೇ ತೊಗೊಬೇಕಿತ್ತು, ಅದಕ್ಕೋಸ್ಕರ ತೊಗೊಂಡ್ವಿ. ಅವತ್ತು ಉಟ್ಟಿ ಫೋಲ್ಡ್ ಮಾಡಿ ಇಕ್ಕಿರೋದು, ಇದುವರೆಗೂ ಬಿಚ್ಚಿಲ್ಲ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಸ್ಯಾರಿ. ಏನು ಡ್ರೈ ಕ್ಲೀನಿಕ್ಕಿಗೆ ಕೊಟ್ಟಿದ್ವಿ, ಡ್ರೈ ಕ್ಲೀನ್ ಮಾಡಿಸಿದ್ವಿ, ಆದ್ರೂ ಒಂದೊಂದು ಕಡೆ ಹಿಂಗಾಗ್ಬಿಟ್ಟಿದೆ ನೋಡಿ. ಇದು ನನ್ನ ಮದುವೆ ಸೀರೆ. ವೈಟು, ರೆಡ್ಡು ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದು. ಇನ್ನು ಇದಕ್ಕೆ ಬ್ಲೌಸ್ ಬಂದು ಇದಕ್ಕೂ ಈ ರೀತಿ ಹೊಲಿಸಿದ್ದೆ ಅವಾಗ. ಈ ರೀತಿ ಆವಾಗ ಸ್ವಲ್ಪ ಸಣ್ಣ ಇದ್ದೆ, ಹಂಗಾಗಿ ಈ ಬ್ಲೌಸ್ ಎಲ್ಲ ಈ ಥರ ಕಾಣಿಸ್ತಾ ಇದೆ. ಇವಾಗ ಸ್ವಲ್ಪ ದಪ್ಪ ಆಗಿರೋದಕ್ಕೆ ಬ್ಲೌಸು ನೀವು ಮೊದಲು ನೋಡಿದ್ರಲ್ವಾ, ಅದೆಲ್ಲ ಮೊದಲು ತೊಗೊಂಡಿದ್ದು. ಇದು ಮದುವೆಯಲ್ಲಿ ತೊಗೊಂಡಿರೋದು. ಇದು ಹಾಫ್ ಸ್ಲೀವ್ಸೇ ಇಡಿಸಿ ಹೊಲ್ಸಿದ್ವಿ. ಈ ಥರ ಟೆಸಲ್ಸ್ ಹಾಕ್ಕೊಟ್ಟಿದ್ದಾರೆ.
ನಂತರ ಇದು ನಮ್ಮ ಮನೆಯವರು ಎಂಗೇಜ್ಮೆಂಟಿಗೆ ಅಂತ ತಂದುಕೊಟ್ಟಿದ್ದು ಇದು ಸ್ಯಾರಿ. ಇದು ಎಂಗೇಜ್ಮೆಂಟ್ ಸೀರೆ. ಇದು ಒಂಥರ ಆರೆಂಜ್ ಕಲರ್ಗೆ ಪ್ಯಾರೋಟ್ ಗ್ರೀನ್ ಕಾಂಬಿನೇಷನ್ ನೋಡಿ, ಪ್ಯಾರೋಟ್ ಗ್ರೀನ್ ಕಾಂಬಿನೇಷನ್. ಇದಕ್ಕೆ ಈ ಥರ ಕುಚ್ಚು ಹಾಕ್ಕೊಟ್ಟಿದ್ದಾರೆ. ಇದೆಲ್ಲ ನಾನು ಒಂದೊಂದು ಸರಿ ಉಟ್ಟಿರೋದು. ಇದು ಇದು ಇದೇನಪ್ಪ ಎಂಗೇಜ್ಮೆಂಟಲ್ಲಿ ಉಟ್ಟಿದ್ದು ಅಷ್ಟು ಬಿಟ್ಟರೆ, ಮತ್ತು ನಮ್ಮ ಕುಲ್ದೀಪ್ದು ನಾಮಕರಣ ಟೈಮಲ್ಲೂ ಇದೇ ಉಟ್ಕೊಂಡಿದ್ದೆ ನಾನು. ನಾಮಕರಣದ್ದು ಫೋಟೋಸ್ ತೋರಿಸಿದಾಗ ಹೇಳ್ತೀನಿ ನಿಮಗೆ. ಇದಕ್ಕೆ ಈ ಥರ ಬ್ಲೌಸ್ ಸ್ಟಿಚ್ ಮಾಡಿಸಿರೋದು ನೋಡಿ. ಅವಾಗೆಲ್ಲ ಜಾಸ್ತಿ ಏನು ವರ್ಕೇನು ಮಾಡ್ತಿರ್ಲಿಲ್ಲ, ಅಷ್ಟೊಂದು ಪ್ರಿಫರೆನ್ಸ್ ಕೊಡ್ತಾ ಇರಲಿಲ್ಲ ನಾವು ವರ್ಕಿಗೆ. ಸೊ ಇದೇ ಥರನೇ ಹೊಲ್ಸಿದ್ದೀವಿ, ಈ ಥರ ಪ್ಯಾಚ್ ವರ್ಕ್ ಮಾಡಿ ಹೊಲ್ಕೊಟ್ಟಿದ್ದಾರೆ. ನಂತರ ಇದು ಒಂದು ಮದುವೆ ಸೀರೆನೇ. ಇದು ಅಮ್ಮನ ಮನೆಯಿಂದ ಹೊರಡೋವಾಗ ಉಟ್ಕೊಂಡಿದ್ದೆ ಈ ಸೀರೆ. ಇದೊಂದು ಸೀರೆ. ಇದು ಬಂದು ಬ್ಲೂ ಕಾಂಬಿನೇಷನ್ಗೆ, ಬ್ಲೂ ಸ್ಯಾರಿಗೆ ಗ್ರೀನ್ ಕಾಂಬಿನೇಷನ್ ಆಗಿ ಬಂದಿರುತ್ತೆ ನೋಡಿ. ಗ್ರೀನ್ ಅಲ್ಲ ಇದು, ಏನು ಕಲರ್ ದೀಕ್ಷಾ ಇದು?
ಗ್ರೀನ್.
ಏಯ್, ಮೆಹಂದಿ ಗ್ರೀನಾ?
ಹ್ಞೂ.
ಯೆಲ್ಲೋ.
ಏ, ಮೆಹಂದಿ ಗ್ರೀನ್.
ಮೆಹಂದಿ ಗ್ರೀನ್ ಅನ್ಕೋತೀನಿ. ಇದು ಯಾವ ಕಲರ್ ಅಂತ ಗೊತ್ತಾಗ್ತಾ ಇಲ್ಲ, ಮೆಹಂದಿ ಗ್ರೀನ್ ಅನ್ಕೋತೀನಿ. ಇದು ಅಷ್ಟೇ, ಅವಾಗ ಒಂದು ಸರಿ ಉಟ್ಕೊಂಡಿದ್ದಿದ್ದಷ್ಟೇ. ಇನ್ನು ನಮ್ಮ ಅತ್ತೆಯವ್ರ ಮನೆ ಗೃಹ ಪ್ರವೇಶ ಟೈಮಲ್ಲಿ ಒಂದು ಸತಿ ಉಟ್ಟಿದ್ದೆ ಅಷ್ಟೇ. ಇದಕ್ಕೆ ಬ್ಲೌಸ್ ಬಂದು ಈ ರೀತಿ ಸ್ಟಿಚ್ ಮಾಡಿಸಿದ್ವಿ ನೋಡಿ, ಈ ರೀತಿ ಕಾಣಿಸ್ತಾ ಇದೆಯಾ ಡಿಸೈನು? ಇದಕ್ಕೆ ಸ್ಲೀವ್ಸ್ಗೆ ಈ ಥರ ವರ್ಕ್ ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ಹ್ಯಾಂಡ್ ವರ್ಕು. ಇದು ಅಷ್ಟೇ, ಹಾಫ್ ಸ್ಲೀವ್ಸಲ್ಲೇ ಇಟ್ಸಿ ಹೊಲಿಸಿದ್ದೀವಿ. ಮೇಯ್ನ್ ಇದು ಬಂದು ನಮ್ಮ ರಿಸೆಪ್ಷನ್ ಸ್ಯಾರಿ. ರಿಸೆಪ್ಷನ್ ಸ್ಯಾರಿ ಇದಾಗಿರುತ್ತೆ. ನಮ್ಮ ಮನೆಯವ್ರು ಇದೇ ಇಷ್ಟಪಟ್ಟು ತಗೊಂಡು ಕೊಡಿಸಿರೋದು ಮದುವೆ ಟೈಮಲ್ಲಿ.
ನೋಡಿ, ಈ ಕಡೆ ದೀಕ್ಷಾ, ಈ ಥರ ವರ್ಕ್ ಇರುತ್ತೆ. ಸಖತ್ತು ಸ್ಟೋನ್ ವರ್ಕ್ ಇದರಲ್ಲಿ, ಹೆವಿ ವರ್ಕು. ಉಟ್ಕೊಂಡು ನಿಂತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ ಆ ಟೈಮಲ್ಲಿ, ಹಂಗಿದ್ರು ಉಟ್ಕೊಂಡು ನಿಂತಿದ್ದೀನಿ ನಾನು. ಸಖತ್ತು ಭಾರ ಆಯ್ತಪ್ಪ ಈ ಸೀರೆ ಮಾತ್ರ. ಅಂದರೆ ವರ್ಕಿಗೆ ಕೊಡಬೇಕು ಮೇಯ್ನು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಅಷ್ಟೇ, ನಾನು ರಿಸೆಪ್ಷನ್ ದಿನ ಬಿಟ್ಟು ಉಟ್ಕೊಂಡಿರೋದು ಬಿಟ್ಟರೆ ಇನ್ನು ಉಟ್ಕೊಂಡೇ ಇಲ್ಲ ಸೀರೆ ಮಾತ್ರ. ನೋಡಿ ಕುಚ್ಚೆಲ್ಲ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತು ಇಲ್ಲಿ ನೆಟ್ ಹಾಕ್ಕೊಟ್ಟಿದ್ದಾರೆ, ಜಾಸ್ತಿ ವರ್ಕ್ ಇದೆಯಲ್ಲ ಅಂತ ಅಂದ್ಬಿಟ್ಟು ನೆಟ್ ಹಾಕ್ಕೊಟ್ಟಿದ್ದಾರೆ. ಮತ್ತು ಸೀರೆ ಫುಲ್ಲು ಆಲ್ ಓವರ್ ಸ್ಯಾರಿ ಇದೇ ಥರನೇ ಡಿಸೈನ್ ಬರುತ್ತೆ. ನೋಡಿ, ಮೆರೂನ್ ಕಲರ್ಗೆ ಗೋಲ್ಡ್ ಕಲರ್ ಕಾಂಬಿನೇಷನ್ ಆಗಿ ಮಾಡಿರೋದು ಇದು ಸ್ಯಾರಿ. ಅದೆಲ್ಲ ಸಾರಿ ತಗೊಂಡು ಜಾಸ್ತಿ ಮಡ್ಚಿ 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 ಇಟ್ಟಿಟ್ಟು ಅಂಟ್ಕೊಂಬಿಟ್ಟೈತೆ. ಇದಿಷ್ಟು ಮಾತ್ರ ಪ್ಲೈನು. ಬ್ಲೌಸ್ ಬಂದು ಈ ಥರ ವರ್ಕ್ ಮಾಡಿಸಿ ಹೊಲ್ಸಿದ್ದು. ಮಾವಿನಕಾಯಿ ಬಾರ್ಡ್ರಲ್ಲಿ ಚೆನ್ನಾಗಿ ವರ್ಕ್ ಮಾಡಿ ಹೊಲ್ಕೊಟ್ಟಿದ್ದಾರೆ. ಸ್ಲೀವ್ಸು ನೋಡಿ, ಸ್ಲೀವ್ಸು ಅವಾಗೆಲ್ಲ ನಾನು ಹಾಫ್ ಸ್ಲೀವ್ಸೇ ಇಡಿಸ್ತಿದ್ದಿದ್ದು, ಏಕೆಂದರೆ ಅವಾಗ ಸಣ್ಣ ಇದ್ದೆ. ನೋಡಿ, ಇದಕ್ಕೆ ಮ್ಯಾಂಗೋ ಡಿಸೈನಾಗಿ ವರ್ಕ್ ಮಾಡಿ ಕೊಟ್ಟಿದ್ದಾರೆ.
ಸೊ ಇದಾಗಿತ್ತು ನನ್ನ ಸಿಲ್ಕ್ sarees collection. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye.